ನಾವು ತಿರುವನಂತಪುರದಲ್ಲಿ ಕರ್ನಾಟಕ ಸರ್ಕಾರದ ಗಡಿ ಪ್ರದೇಶ ಅಭಿವೃದ್ಧಿ ಇಲಾಖೆಯ ನೇತೃತ್ವದಲ್ಲಿ ಕಾಸರಗೋಡಿನ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ತಿರುವನಂತಪುರದಲ್ಲಿ ಇವತ್ತು ಬುಧವಾರ ಇಲ್ಲಿ ಕನ್ನಡ ದೊಡ್ಡ ಹಬ್ಬ ಮಾಡ್ತಾ ಇದ್ದೇವೆ.
ಕನ್ನಡದ ಬದುಕಿನ ಒಳಗಿನ ಸಜೀವವಾಗಿ ನಮಗೆ ಆಸ್ಪತ್ರೆಯಲ್ಲಿ ಮಾತಾಡಲಿಕ್ಕೆ ಬಹಳ ಸಂತೋಷ ಬಹಳ ಬಹಳ ಈ ಕಾರ್ಯಕ್ರಮ ಇದು ಸಂಗಮ, ಇದು ತ್ರಿವೇಣಿ ಸಂಗಮ. ಅದು ದಶ ನದಿಗಳು ಬಂದು ಕೂಡಿದ ಹಾಗೆ ಒಂದು ಸಂಗಮದ ಒಂದು ಅನುಭವ, ಸುಖಾನುಭವ ನಮಗಾಯಿತು.
ಈ ಈ ಸಂದರ್ಭದಲ್ಲಿ ಕಾಸರ ಮೂಲತಃ ಕಾಸರಗೋಡಿನವರೇ ಆದಂಥ ಕುಂಬಳೆ ಸಮೀಪದ ಎಡನಾಡಿನವರು ಪರಿಣಿತ ರವಿ ಅಂತೇಳಿ, ಇವರು ಸಾಹಿತಿಗಳು, ಏನು ಉತ್ತಮ ಭಾಷಣಕಾರರು, ಸಂಘಟಕರು.
ಬಹಳ ಒಳ್ಳೆಯ ಕಾರ್ಯಕ್ರಮ. ಅಶೋಕ್ ಅವರು, ಅಶ್ರಫ್ ಅವರು ಚೆನ್ನಾಗಿ ಮಾತಾಡ್ತಾರೆ. ಆದರೆ ಒಬ್ಬಳ ನಾವು ಪ್ರೀತಿಯಿಂದ ಒಟ್ಟಾಗಿ ನಾವು ಕೆಲಸ ಮಾಡುವಂಥ ಒಂದು ಪದ್ಧತಿ ಒಳ್ಳೆಯ
ಇವರು ಕೊಚ್ಚಿಯಲ್ಲಿ ಪ್ರಸ್ತುತ ನೆಲೆಸಿದ್ದಾರೆ, ಕೇರಳದ ಕೊಚ್ಚಿಯಲ್ಲಿ.
ಬಹಳ ಸಂತೋಷ ಆಯಿತು.
ಅಲ್ಲಿ ಬಹಳಷ್ಟು ದೊಡ್ಡ ಕನ್ನಡ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಿರುವಂಥ ಪರಿಣಿತ ರವಿ ನಮ್ಮ ಜೊತೆಗಿದ್ದಾರೆ.
ಸಾಂಸ್ಕೃತಿಕ ಸಂಪತ್ತಂತೆ ನಮ್ಮ ಬದುಕಿನಲ್ಲಿದ್ದಾಗ ನಾವು ಯಾವ ಯಾವ ಸ್ಥಳದಲ್ಲಿ ಇದ್ದರೂ ನಮ್ಮ ಅಸ್ತಿತ್ವಕ್ಕೆ ಅಥವಾ ನಮ್ಮ ಘನಸ್ಥಿತಿಗೆ ಪೂರಕವಾಗಿರುವಂಥ ಭಾಷೆಯೇ.
ಅವರ ಕೊಚ್ಚಿಯ ಚಟುವಟಿಕೆಗಳ ಬಗ್ಗೆ ಇವತ್ತು ನಾವು ತಿಳುವಳಿಕೆ ತಿಳಿಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಮಸ್ತೆ ಪರಿಣಿತ ರವಿ ಅವರೇ, ನೀವು ಮೂಲತಃ ಕುಂಬಳೆಯವರಾಗಿದ್ದು ಹಲವು ವರ್ಷಗಳಿಂದ ಕೊಚ್ಚಿಯಲ್ಲಿ ನೆಲೆಸಿದ್ದೀರಿ. ಕೊಚ್ಚಿಯಲ್ಲಿ ಕನ್ನಡ ಸಂಘಟನೆಯನ್ನು ಕಟ್ಟಿ ಕಾರ್ಯಚಟುವಟಿಕೆ ಮಾಡಿದ್ದೆ ಮಾಡ್ತಾ ಇದ್ದೀರಿ. ಏನು ನಿಮ್ಮ ಸಂಘಟನೆ ಏನೆಲ್ಲ ಮಾಡ್ತಾ ಇದೆ ಕನ್ನಡ ಚಟುವಟಿಕೆಗಳು?
ಸರ್, ಕೊಚ್ಚಿಯಲ್ಲಿ ಕನ್ನಡ ಸಂಘ ಉಂಟು.
ಉಂಟು.
ಅದು ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಥಾಪಿತವಾದ್ದು.
ಅರವತ್ತೈದನೇ ಇಸವಿಯಲ್ಲಿ
ಅರವತ್ತೈದರ ಸಾಧಾರಣ ಅರವತ್ತು ವರ್ಷಗಳು ಅದಕ್ಕೆ ಆಯಿತು,
ನಾವು ಬಾಳ್ಬೇಕಾದ ದೇಶ ಒಂದು ಬಹಳ ಗೌರವದಿಂದ
ಆಯ್ತು.
ಸಂಪೂರ್ಣವಾಯಿತು.
ಮನುಷ್ಯರಿಗೆ ಗೌರವ ಇಲ್ಲದೇ ದುಬೈಯಿಂದ, ಬೆಂಗಳೂರಿನಿಂದ ಇಲ್ಲೆಲ್ಲ ಬರಬೇಕಾದ ಅವಶ್ಯಕತೆ ಇಲ್ಲ, ಬಂದಿದ್ದಾರೆ.
ತುಂಬಾ ಹಿರಿಯರು ಮತ್ತು ಎಂಥದ್ದು ತನ್ನ ಅವರ ಬಾಳನ್ನೇ ಇದ ಕನ್ನಡ ಸಂಘಕ್ಕೆ ಬೇಕಾಗಿ ತ್ಯಾಗ
ಇದೊಂದು
ಮಾಡಿ.
ಮಾಡಿದಂತಹ ತುಂಬ ಧುರೀಣರು ನಮ್ಮ ಜೊತೆ ಇದ್ದಾರೆ.
ಉಚಿತ ಪ್ರವೇಶವನ್ನು
ನಾನು ಈಗಷ್ಟೇ ಕನ್ನಡ ಸಂಘಕ್ಕೆ ಸೇರಿಕೊಂಡು ನನ್ನಿಂದ ಆಗುವಂತಹ ಒಂದು ಏನು ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೇನೆ ಅಷ್ಟೇ.
ಅಲ್ಲಿಯ ಕನ್ನಡ ಚಟುವಟಿಕೆಗಳೇನು? ಕನ್ನಡ ಸಂಘ
ನಾವು ಸರ್ ಕರ್ನಾಟಕದಲ್ಲಿಯೂ ಕೂಡ ಆಚರಣೆ ಮಾಡದಂತಹ ಎಲ್ಲಾ ಹಬ್ಬ ಹರಿದಿನಗಳನ್ನು ಜೊತೆ ಸೇರಿ ಆಚರಣೆ ಮಾಡ್ತೇವೆ.
ಅಲ್ಲಿ ಆಚರಣೆ
ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಕನ್ನಡ ಕುಟುಂಬಗಳು ನಮ್ಮ ಜೊತೆ ಇವೆ.
ಕನ್ನಡದಲ್ಲಿ ತಮ್ಮ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ.
ಎಲ್ಲ ಹಬ್ಬಗಳು, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ದೀಪಾವಳಿ, ಗಣೇಶ್ ಚತುರ್ಥಿ, ಹೀಗೆ ಎಲ್ಲ ಹಬ್ಬಗಳನ್ನು ಸಡಗರ ಸಂಭ್ರಮದಿಂದ ನಾವು ಆಚರಿಸ್ತೇವೆ.
ನಮ್ಮ ಕರ್ನಾಟಕದಲ್ಲಿರುವಂತಹ ನಮ್ಮ ಜನಪ್ರತಿನಿಧಿಗಳು, ಯಾವ ಪಕ್ಷ ಈ ಪಕ್ಷ ಇಲ್ಲ, ನಮ್ಮ ಜನಪ್ರತಿನಿಧಿಗಳು ಯಾಕೆ ಲೋಕಸಭೆಯಲ್ಲಾಗಲಿ ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಲಿ ಕನ್ನಡದಲ್ಲೇ ಪ್ರಮಾಣ ವಚನ
ನಮಗೆ ಕನ್ನಡ ಸಂಘದಲ್ಲಿರುವ ಸಮಾರಂಭ ಅಂತ ಹೇಳಿದ್ರೆ ಎಲ್ಲರೂ ಒಟ್ಟು ಸೇರಿ ನಮಗೊಂದು ಕುಟುಂಬ ಇದ್ದ ಹಾಗೆ
ಇನ್ನೂ
ಯಾಕೆ ಮಾಡಬಾರದು?
ನಾವು ಪರಸ್ಪರ.
ಇನ್ನೂರ ಅರವತ್ತು ಮಂದಿ ಸದಸ್ಯರಿದ್ದಾರೆ,
ಅದರ ಬಗ್ಗೆ ಇನ್ನೊಂದು ಭಾಷೆ ಬಗ್ಗೆ ದ್ವೇಷ ಇಲ್ಲ, ಇನ್ನೊಂದು
ಇನ್ನೂರೈವತ್ತು ಕುಟುಂಬಗಳು
ಕುಟುಂಬಗಳಿದೆ.
ಭಾಷೆ ಬಗ್ಗೆ
ಓ, ಕುಟುಂಬಗಳಿದೆ
ಕುಟುಂಬಗಳಿದ್ದಾರೆ ಕುಟುಂಬಗಳಿದ್ದಾರೆ.
ಎಲ್ಲರೂ ಮಾತಾಡ್ತಾರೆ.
ಕರ್ನಾಟಕ ಸರ್ಕಾರದ, ಕೇರಳ ಸರ್ಕಾರದ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಆಗ್ತಾ ಇರುತ್ತೆ.
ಅದನ್ನು ನಮಗೆ ನಾವು ಆತ್ಮೀಯತೆ
ಆಗ್ತಾ ಇರುತ್ತೆ.
ಒಂದು ಸಲ ಕರ್ನಾಟಕ ಸರ್ಕಾರದ ಸಂಸ್ಕೃತಿ ಇಲಾಖೆಯವರು ಮಂಡ್ಯ ರಮೇಶ್ ಅವರ ನಾಟಕ ಎಲ್ಲ ಆಗಿತ್ತು.
ಮಂಡ್ಯ ರಮೇಶ್
ಆಗ ಹೌದು, ಆಗ ಸುಮಾರು ಒಂದು ಏಳ್ನೂರು ಜನಕ್ಕಿಂತಲೂ ಹೆಚ್ಚು ವೀಕ್ಷಕರು ಅಲ್ಲಿ ಬಂದಿದ್ರು. ಅವರೇ ಆಗ ಹೇಳಿದ್ರು, ಕನ್ನಡ ನಾಡಲ್ಲಿ ಕೂಡ ಇಷ್ಟು ಪ್ರೋತ್ಸಾಹ ಮತ್ತು ಇಷ್ಟು ವೀಕ್ಷಕರು ಇರುವುದಿಲ್ಲ ಅಂತ ಹೇಳಿ ತುಂಬಾ ಅವರು ಮೆಚ್ಚುಗೆಯ ಮಾತುಗಳನ್ನು ಆಡಿದ್ರು ಸರ್ ಅವಾಗ.
ಚಟುವಟಿಕೆ ಇರುವುದಿಲ್ಲ. ಈಗ ಅಲ್ಲಿಯ ಕೊಚ್ಚಿಯ ಕನ್ನಡಿಗರು ಕೂಡ ನಿಮ್ಮ ಜೊತೆ ಕೈ ಜೋಡಿಸಿ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಬಹಳ ಸಂತೋಷ ಪಡ್ತೇವೆ.
ಅಲ್ಲ, ಕೊಚ್ಚಿ ಕನ್ನಡಿಗರು ಕೈ ಜೋಡಿಸಿದವರು, ಇದು ಕೊಚ್ಚಿ ಕನ್ನಡ ಸಂಘವೇ, ನಾವು
ಆದರೆ ವಂದೇ ಭಾರತ್ ಅಥವಾ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು ಈ
ಕನ್ನಡ ಸಂಘ
ಅವರ ಜೊತೆ ಇರುವುದಷ್ಟೇ.
ವ್ಯವಸ್ಥೆಗಳಲ್ಲಿ ಆ
ಇರುವಂಥದ್ದು
ನನಗೆ ಇದರಲ್ಲಿ ಬಹಳ ಆಸಕ್ತಿ ಆದ
ಪ್ರದೇಶ ಈಗ
ಆಸಕ್ತಿ.
ಕಾರಣ ನಾನು ಒಂದು ಅದರ
ಕಾಸರಗೋಡಿನಿಂದ ತಿರುವನಂತಪುರಕ್ಕೆ
ಯಾರೆಲ್ಲ ಮುಖ್ಯವಾಗಿ ಅದರಲ್ಲಿ ಯಾರೆಲ್ಲ
ಭಾಗವಾಗಿದ್ದುಕೊಂಡು.
ಕಾಸರಗೋಡು ಅದು
ನಮ್ಗೆ
ಮುಖಂಡರು?
ಕನ್ನಡಿಗರ ಒಂದು
ಶ್ರೀನಿವಾಸರಾವು ಅಂತ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಹರೀಶ್ ಅಂತ
ಶ್ರೀನಿವಾಸರಾವ್,
ಭಾಷಾ
ಹರೀಶ್
ಕಾರ್ಯದರ್ಶಿಯಾಗಿದ್ದಾರೆ, ನಾನು ಜೊತೆ
ಸಂವಿಧಾನ
ಜೊತೆ
ಕಾರ್ಯದರ್ಶಿಯಾಗಿದ್ದೇನೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಅಂತ ಉಪಾಧ್ಯಕ್ಷರಾಗಿದ್ದಾರೆ, ವಿಜಯ್ ಕುಮಾರ್ ತಂತ್ರಿ ಅಂತ ಹೇಳಿ ಅವರು ಕಾರ್ಯ ಇದು
ಅಲ್ಲಿ ಪತ್ರಿಕೆಗಳನ್ನು ಅನಕ್ಷರಸ್ಥರಿಗೆ ಜೊತೆಗೆ ಅದರ ಒಂದು ಕನ್ನಡ
ಕಾರ್ಯ ಖಜಾನೆ.
ಖಜಾಂಚಿಯಾಗಿದ್ದಾರೆ.
ಪತ್ರಿಕೆಯನ್ನು ಯಾಕೆ ಕೊಡಬಾರದು?
ಇದು ನಿಮ್ಮ ಈ ಕನ್ನಡ ಸಂಘದ ಮೂಲಕ ಕನ್ನಡ ಕಲಿಸುವಂತ ಮಕ್ಕಳಿಗೆ ಕಲಿಸುವಂತಹದ್ದು ಅಂಥದ್ದೇನಾದ್ರು ಚಟುವಟಿಕೆ ಇದೆಯಾ?
ಕೇಂದ್ರ ಪ್ರವೇಶದ
ಆ, ಕನ್ನಡ ಕಲಿಸುವಂಥದ್ದು ಅಂತ ಇಲ್ಲ, ಆದ್ರೆ ಕನ್ನಡದ ಮಕ್ಕಳಿಗೆ ನಮ್ಮ ಧರ್ಮ ಸಂಸ್ಕೃತಿಯನ್ನು ಆ, ಮನದಟ್ಟು ಮಾಡುವಂಥದ್ದು, ಅದರ ಬಗ್ಗೆ ಅರಿವು ಮೂಡಿವ ಮೂಡಿಸುವ ಕಾರ್ಯಕ್ರಮಗಳು, ಭಾಷಣಗಳು, ಕಥಾರೂಪಗಳು ಇತ್ಯಾದಿಗಳನ್ನು ನಡೆಸಿಕೊಡ್ತಾ ಇದ್ದೇವೆ.
ಇಲ್ಲ, ಕಲಿಸುವಂತ ಏನೆಲ್ಲ ನಡೆಸ್ತಾರೆ,
ಮತ್ತೆ ಕಲಿಯುವುದರಲ್ಲಿ ಹುಷಾರಿರುವ ಮಕ್ಕಳಿಗೆ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸ್ತಾ ಇದ್ದೇವೆ.
ಪ್ರೋತ್ಸಾಹ ನೀಡಿ
ಮತ್ತೆ ನೆರೆ ಬಂದ ಸಮಯದಲ್ಲಿ ಹಾಗೆಲ್ಲ ನಾವು ಸಮಾಜ ಸೇವೆಗಳನ್ನು ಕೂಡ ಕನ್ನಡ ಸಂಘದ ವತಿಯಿಂದ ಆ, ಹಿರಿಯರೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ನೀವು ಕನ್ನಡ ಪತ್ರಿಕೆಯಲ್ಲಿ ಕೂಡ ನೀವು ಅಂಕಣಗಳನ್ನೆಲ್ಲ ಬರಿತಾ ಇದ್ದೀರಿ.
ಹೌದು ಹೌದು ಹೌದು.
ಬಹುಶಃ ನಿಮ್ಮ ಈ ಕೊಚ್ಚಿಗೆ ಹೋದ ಮೇಲೆ ನಿಮ್ಮಲ್ಲಿರುವಂತಹ ಕನ್ನಡದ ಅಭಿಮಾನ ಎನ್ನುವಂಥದ್ದು ಮತ್ತಷ್ಟು ಪುಟಿದೇಳುವಂತಹ ಒಂದು ಹೇಳುವುದನ್ನು ನಾವು ನಿಮ್ಮ ಬರಹಗಳ ಮೂಲಕ ಕಾಣ್ತಾ ಇದ್ದೇವೆ. ನಿಮ್ಮ ಮಕ್ಕಳನ್ನು ನಿಮ್ಮ ಮನೆಯವರು ಕೂಡ ನಿಮಗೆ ತುಂಬ ಪ್ರೋತ್ಸಾಹ ನೀಡಿ ನಿಮ್ಮನ್ನು ಈ ರೀತಿ ಮುಂದುವರಿಲಿಕ್ಕೆ ಒಂದು ಬೆನ್ನೆಲುಬಾಗಿ ಇದ್ದಾರೆ. ನಿಮ್ಮ ಈ ಕಾರ್ಯಚಟುವಟಿಕೆಗಳು, ಕನ್ನಡದ ಬಗೆಗಿನ ಪ್ರೇಮ ಇದೆಲ್ಲ ಇನ್ನಷ್ಟು ಬೆಳವಣಿಗೆ ಆಗಲಿ ಅಂತ ಹೇಳಿಕೊಂಡು ನಿಮ್ಮಿಂದಾಗಿ ಕೊಚ್ಚಿ ಮಾತ್ರ ಅಲ್ಲ, ಅದು ಕೇರಳದಾದ್ಯಂತ ಕಾಸರಗೋಡಿಂದ ತಿರುವನಂತಪುರದವರೆಗೆ ಅದರ ಆಚೆಯೂ ಕೂಡ ಕನ್ನಡ ಪಸರಿಸುವಂಥ ನಿಮ್ಮ ಸಾಹಿತ್ಯ ಬರವಣಿಗೆ ಇದೆಲ್ಲ ಬೆಳವಣಿಗೆ ಆಗುವಂಥ ಒಂದು ವಿಷಯಗಳು ಬರಲಿ ಅಂತ ಕಾಲ ಸನ್ನಿಹಿತ ಆಗಲಿ ಅಂತ ಈ ಸಂದರ್ಭದಲ್ಲಿ ಆಶಂಸೆ ಶುಭಾಶಂಸನೆ.
ಆ, ಧನ್ಯವಾದಗಳು.
ತಿರುವನಂತಪುರದಲ್ಲಿ ನಾವು ಭೇಟಿಯಾದಂಥ ಇನ್ನೊಬ್ಬರು ಕನ್ನಡದ ಅಪ್ಪಟ ಸೇನಾನಿಯನ್ನು ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಅನಿತಾ ಕುಮಾರಿ ಹೆಗ್ಡೆ ಅವರು. ಅನಿತಾ ಕುಮಾರಿ ಹೆಗ್ಡೆ ಮೂಲತಃ ದಕ್ಷಿಣ ಕನ್ನಡ ಉಜಿರೆಯವರು. ಕಾರ್ಯನಿಮಿತ್ತವಾಗಿ ಅನೇಕ ವರ್ಷಗಳಿಂದ ಕೇರಳದ ರಾಜಧಾನಿಯಾದಂಥ ತಿರುವನಂತಪುರದಲ್ಲಿ ಕುಟುಂಬ ಸಹಿತ ವಾಸಿಸ್ತಾ ಇದ್ದಾರೆ. ನಮಸ್ತೆ ಅನಿತಾ, ಡಾಕ್ಟರ್ ಅನಿತಾ ಅವರೇ. ಈಗ ನೀವು ಅನೇಕ ವರ್ಷಗಳಿಂದ ತಿರುವನಂತಪುರದಲ್ಲಿ ಕನ್ನಡದ ಬಗ್ಗೆ ಚಟುವಟಿಕೆಯನ್ನು ಮಾಡ್ತಾ ಇದ್ದೀರಿ. ಇಲ್ಲಿ ಏನು ನಿಮ್ಮ ಕನ್ನಡ ಸಂಘ ಚಟುವಟಿಕೆ?
ಆ್ಯಕ್ಚುಲಿ ನಮ್ಮ ಕರ್ನಾಟಕ ಸಂಘ ಇಲ್ಲಿ ಉದಯ ಆಗಿ ಒಂದು ಐವತ್ತು ವರ್ಷ ಆಯಿತು.
ಹ ಐವತ್ತು ವರ್ಷ ಆಯ್ತು.
ಐವತ್ತು ವರ್ಷ ಆಯಿತು. ಆ್ಯಕ್ಚುಲಿ ಇದನ್ನು ಕಟ್ಟಿದವರು, ಅಂದರೆ ಇದನ್ನು ಬೆಳೆಸಿದವರೆಲ್ಲ ನಮ್ಮ I S R ಇಸ್ರೋದವರು.
ಇಸ್ರೋದವರು,
ಇಸ್ರೋದವರು ಅಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಹೌದು, ಅಲ್ಲಿ ಕನ್ನಡ ಕನ್ನಡಿಗರು ಯಾರೆಲ್ಲ ಇಸ್ರೋದಲ್ಲಿ ಜಾಯಿನ್ ಆಗಿದ್ರು ಅವರೆಲ್ಲ ಸೇರಿಕೊಂಡು ಈ ಕನ್ನಡ ಸಂಘ ಅಂತೇಳಿ ಇಲ್ಲಿ ರಚನೆ ಮಾಡಿದ್ರು ಐವತ್ತು ವರ್ಷದ ಹಿಂದೆ.
ಅಲ್ಲಿಯ ಕನ್ನಡಿಗರು ಕಟ್ ಹಾಂ ಮಾಡಿ ಐವತ್ತು ವರ್ಷದಿಂದ.
ಐವತ್ತು ವರ್ಷದ ಹಿಂದೆ ಅದನ್ನು ಹಾಗೆ ತುಂಬ
ಇಲ್ಲಿ ತಿರುವನಂತಪುರದಲ್ಲಿ ಮುಖ್ಯವಾಗಿ ಮಾಡುವಂಥ ಕನ್ನಡ ಚಟುವಟಿಕೆಗಳದೇನು?
ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡ್ತೇವೆ ಇಲ್ಲಿ. ಮತ್ತು ದೀಪಾವಳಿ ಹಬ್ಬ, ಗಣೇಶ ಚತುರ್ಥಿ, ಮತ್ತು ಕ್ರೀಡೆಗಳು ಏನಾದರೂ ಕನ್ನಡದ ಬಗ್ಗೆ, ಅಂದರೆ ಕೆಲವೊಂದು ಕವಿ ಕವಿಗಳನ್ನು ಪರಿಚಯಿಸುವುದು, ಹಾಂ, ಕವಿ ಪರಿಚಯ ಥರದ್ದು ಏನಾದರೂ ಮಾಡ್ತೇವೆ.
ಗಣೇಶ ಕ್ರೀಡೆ ಪರಿ
ಮತ್ತು ನಾವು ಇಲ್ಲಿ ಈ ನಮ್ಮ ಭಾರತ್ ಭವನದವರು ಒಂದು ಎಲ್ಲ ಎಲ್ಲ ಸಂಘಗಳನ್ನು ಒಂದು ಒಟ್ಟು ಒಟ್ಟುಗೂಡಿಸಿ ಅವರೊಂದು ಕಾರ್ಯಕ್ರಮ ಮಾಡ್ತಾರೆ, ಹಾಂ, ಸಂಗಮೋತ್ಸವ ಅಂತೇಳಿ, ಸಂಗಮೋತ್ಸವ ಅಂತ.
ಹಾಂ ವರ್ಷಕ್ಕೊಮ್ಮೆ ಒಂದು ಸಂಗಮ
ಆ ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮ ಕನ್ನಡದ ಕನ್ನಡದ ಈಗ ನಾವು ಕನ್ನಡ ಇದರಿಂದ ರೆಪ್ರೆಸೆಂಟ್ ಮಾಡ್ತೇವೆ. ಆ ಸಮಯದಲ್ಲಿ ನಾವು ಕವಿ ಕವಿಗಳನ್ನು ಪರಿಚಯಿಸುವುದು, ಮತ್ತು ನಮ್ಮ ಜಾನಪದ ಏನೆಲ್ಲ ಇದೆ, ಜಾನಪದಗಳು, ಕ್ರೀಡೆಗಳು, ಅದನ್ನೆಲ್ಲ ನಾವು ಪರಿಚಯಿಸುವುದು. ನಮ್ಮ ಕನ್ನಡ ಸಂಘದಿಂದ ಅವರ ಜೊತೆ ಕೈ ಜೋಡಿಸಿಕೊಂಡು ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀವಿ.
ಹೌದು,
ನೀವು ಬಹುಶಃ ಸಂಶೋಧ ಸಂಶೋಧನೆಯ ಮೂಲಕ ಡಾಕ್ಟರೇಟ್ ಪದವಿಯನ್ನು ಪಡೆದವರು.
ಹಾಂ, ಹೌದು, ಸಂಶೋಧನೆ, ಹೌದು ಹೌದು. ನಾನು P H D in physics ಫಿಸಿಕ್ಸಲ್ಲಿ ಜಪಾನಲ್ಲಿ ನಾನು ಒಂದು ನಾ ಐದು ವರ್ಷ ಕೆಲಸ.
physics ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು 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 ಹೌದು.
ಜಪಾನಲ್ಲಿ ಐದು ವರ್ಷ ಕೆಲಸ ಮಾಡಿ ಮತ್ತೆ ಊರಿಗೆ ಬಂದಿರುವಂಥದ್ದು.
ನಾನು ಊರಿಗೆ ಅಂದರೆ ಸ್ವಲ್ಪ ಬ್ರೇಕಿಗೆ ಬಂದಿದ್ದೇನೆ.
ಬ್ರೇಕ್ ತಗೊಂಡು ಈ ಮಕ್ಕಳಿಗೋಸ್ಕರ ಬ್ರೇಕ್ ತಗೊಂಡು ಈ ಕನ್ನಡದ ಬಗ್ಗೆ ನಾನು ತೊಡಗಿಸ್ಕೊಳ್ತಾ ಇದ್ದೇನೆ.
ಮಕ್ಕಳಿಗೆ.
ನನಗೆ ಇಷ್ಟ. ನಾನಂದ್ರೆ ಬಿ ಎಸ್ ಸಿ ತನಕ ಕನ್ನಡದ ಬ- ಅಂದ್ರೆ ಕನ್ನಡದಲ್ಲೇ ಓದಿದ್ದು.
ಹೌದು,
ಹಾಗಾಗಿ ಕನ್ನಡದನ್ನ ಒಂದು ಸ್ವಲ್ಪ ಮುನ್ನಡೆಸೋಣ, ನಮ್ಮ ಕನ್ನಡ ಎಲ್ಲರಿಗೂ ಪರಿಚಯ ಆಗಲಿ ಅಂತ ನಾನಿಲ್ಲಿ ಆ, ಇವರದು ಕೇರಳದ್ದು ಆ, ಇದು ಕಲ್ ಇದು ಸಂಸ್ಕೃತಿ ಇಲಾಖೆ ಉಂಟಲ್ಲ, ಹೌದು, ಅದರಲ್ಲಿ ನಾನೊಂದು ಮೆಂಬರ್ ಆಗಿ ಸಹ ವರ್ಕ್ ಮಾಡ್ತಾ ಇದ್ದೇನೆ.
ಸಂಸ್ಕೃತಿ ಸದಸ್ಯರಾಗಿ ಕೂಡ ಕೆಲಸ ಮಾಡಿ ಮಾಡ್ತಾ ಇದ್ದೀರಿ ಈಗ ಇವಾಗ.
ಹೌದು, ಮಾಡ್ತಾ ಇದ್ದೇನೆ ಮಾಡ್ತಾ ಇದ್ದೇನೆ. ಹೌದು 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 ಐದು ವರ್ಷ.
ಈಗ ನಿಮ್ಮ ಮ- ಇಲ್ಲಿಯ ನಮ್ಮ ನಿಮ್ಮ ಮಕ್ಕಳು, ಕನ್ನಡದ ಮಕ್ಕಳಿಗೋಸ್ಕರ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ತಿಳಿಸುವಂತಹ ಚಟುವಟಿಕೆಗಳನ್ನು ನಿಮ್ಮ ಸಂಘದ ಮೂಲಕ ಮಾಡಿದ್ದೀರಿ, ಮಕ್ಕಳಿಗೆ ತಿಳಿಸುವ ಅದನ್ನು ಮಾಡ್ತೀರಿ, ಅದೆಲ್ಲ ಮಾಡ್ತೀರಿ, ಮಾಡ್ತಾ ಇದ್ದೀರಿ.
ಹೌದು ಹೌದು, ಓದಿಸುದು, ಬರೆಸುದು ಅವರಿಗೆ ಅದನ್ನೆಲ್ಲ ಮಾಡ್ತೇವೆ ನಾವು. ಆದ್ರೆ ಈಗ ಹೆಚ್ಚಿನವರೆಲ್ಲ ಮಕ್ಕಳೆಲ್ಲ ಇಲ್ಲ ಇಲ್ಲಿ,
ಆತ್ಮೀಯವಾದ
ಇಲ್ಲ, ಮಕ್ಕಳ ಸಂಖ್ಯೆ ಕಡಿಮೆ.
ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ, ಎಲ್ಲರೂ ಓದ್ಲಿಕ್ಕೆ ಅಂತ ಆಚೆ ಈಚೆ ಹೋಗಿದ್ದಾರೆ.
ಭಾಷಾ ಪ್ರೇಮದಿಂದ ಭಾಷಾ ದ್ವೇಷದಿಂದ ಎಲ್ಲರೂ ಪರಿಚಯವನ್ನು ಶುಭಾಶಯಗಳು.
ಸಣ್ಣ ಮಕ್ಕಳಿಗೆಲ್ಲ ನಾವು ಹೇಳಿಕೊಡ್ತೇವೆ, ಕನ್ನಡ ಎಲ್ಲ ಹೇಳಿಕೊಡ್ತೇವೆ.
ತಿಂಗಳಿಗೊಮ್ಮೆ ನೀವು ಸಭೆಯನ್ನು ಸೇರ್ತೀರಿ
ಹೌದು, ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ.
ನಮ್ಮ ಜೊತೆಗಿದ್ದಾರೆ ತಿರುವನಂತಪುರದಲ್ಲಿ ಇರುವಂಥ
ನಮಗೆ ಅಂದ್ರೆ ನಾವೆಲ್ಲರೂ ಜಾಬಲ್ಲಿ ಇರುವುದಕ್ಕೆ,
ಕೆಲಸ.
ಜಿಲ್ಲಾ ಗ್ರಾಹಕ ತರ್ಕ ಪರಿಹಾರ ಆಯೋಗದ ಅಧ್ಯಕ್ಷರಾದಂಥ ನ್ಯಾಯವಾದಿ ಟಿ ವಿ ಜಯರಾಮ್ ಆದರೆ ಅವರು ಕಾಸರಗೋಡಿನವರು, ನಮ್ಮವರು.
ಸೊ ಯಾವಾಗೆಲ್ಲ ಯಾರಿಗೆಲ್ಲ ಪುರ್ಸೊತ್ತಿರ್ತದೋ ಆ ಸಮಯದಲ್ಲಿ ನಾವೆಲ್ಲರನ್ನು ಒಗ್ಗೂಡಿಸಿಕೊಂಡು ನಾವು ಕನ್ನಡದ ಒಂದು ಇಲ್ಲಿ ಎಲ್ಲ ಅಂದ್ರೆ ಒಂದು ಫಂಕ್ಷನ್ ಅನ್ನು ಮಾಡ್ತೇವೆ.
ಮಾಜಿ ಸರ್ಕಾರಿ ಅಭಿಯೋಜಕರು, ಪ್ರೊಫೆಸರ್ ಜ್ಯೋತಿಕುಮಾರ್ ಇದ್ದಂಥ
ಕೇರಳ ಸರ್ಕಾರದಿಂದ ಏನಾದ್ರು ಸಹಕಾರ ಹಾಗೇನಾದ್ರು ಸಿಕ್ಕಿದ್ದೀರಿ
ಅದೇ ನಾವು ಸಂಗಮೋತ್ಸವ ಮಾಡಬೇಕಾದ್ರೆ ಅವರು ನಮ್ಮದು
ಜಯರಾಜನ್ ವಕೀಲರು ಈಗ ನಮ್ಮ ನಡುವೆ ಸುದೀರ್ಘ ಕಾಲ
ವರ್ಷಕ್ಕೊಮ್ಮೆ?
ನಮ್ಮದು ಖರ್ಚು. ಅಂದ್ರೆ ನಾವೀಗ ಯಾವ ಒಂದು ಇದರಲ್ಲಿ ಮಾಡ್ತೇವೆ ಅಂದ್ರೆ ಒಂದು ಐದು ಸಾವಿರನೋ ಹತ್ತು ಸಾವಿರನೋ
ಟೆಲಿಫೋನ್ ಇರುವವರು.
ಹೌದು
ಹೀಗೆ ನಮಗೆ ಅಂದ್ರೆ ನಮ್ಮ ಅಂದ್ರೆ ಖರ್ಚು ಅದನ್ನು ಕೊಡ್ತಾರೆ ಅವರು.
ಹೌದು,
ಅದು ನಾವಲ್ಲಿ ಪಾರ್ಟಿಸಿಪೇಟ್ ಮಾಡ್ತೇವಲ್ಲ, ಅದಕ್ಕೆ ಆರ್ನಮೆಂಟ್ಸ್ ಏನೆಲ್ಲ ಬೈ ಮಾಡ್ತೇವೆ, ಅದಕ್ಕೆಲ್ಲ ಹೋಗುತ್ತದೆ. ಆದ್ರೆ ಮತ್ತೇನು ನಮಗೆ ಹಾಗೆ ಅಂತಿಲ್ಲ, ನಾವೇ ಹಣ ಹಾಕಿ ಮಾಡುದು, ನಮಗೆ ಯಾರು ಹಣ ಕೊಡುವವರಿಲ್ಲ ಕೊಡುವವರಿಲ್ಲ ನಾವೇ.
ಕೊಡುವಂಥದ್ದು ಭಾಷೆಯ ಸಂಸ್ಕೃತಿಯ ಅಭಿಮಾನದಿಂದ ನೀವೇ ಮಾಡ್ತಾ
ಹೌದು ಹೌದು, ಅಭಿಮಾನದಿಂದ ನಾವೇ ಒಟ್ಟು ಸೇರಿದವರು ಮೆಂಬರ್ಶಿಪ್ ಅಂತೇಳಿ ಮಾಡಿಕೊಂಡು ಅದರದ್ದು ಹಣದಿಂದ ಉಪಯೋಗಿಸ್ತೇವೆ.
ಮಾಡಿ.
ಮತ್ತೆ ನಮ್ಮ ಹಿರಿಯವರು ಅಂದ್ರೆ ಯಾರೆಲ್ಲ ನಮ್ಮ ಕನ್ನಡದಲ್ಲಿ ಇದ್ದಾರೆ ಅವರೆಲ್ಲ ಸೇರಿ ಒಂದು ಸ್ವಲ್ಪ ಹಣವನ್ನ ಬ್ಯಾಂಕಲ್ಲಿ ಎಫ್ ಡಿ ಮಾಡಿಟ್ಟಿದ್ದಾರೆ.
ಹಾಂ, ಸೆ ಎಫ್ ಡಿ ಮಾಡಿ
ಅದರಲ್ಲಿ ಬಡ್ಡಿ ಬಂದದ್ದನ್ನು ನಾವಿಲ್ಲಿ ಉಪಯೋಗಿಸಿಕೊಂಡು ನಾವು ಹೌದು ಅದರದ್ದು ಅದರಿಂದ ಫಂಕ್ಷನ್ ಮಾಡ್ತಾ ಇರ್ತೇವೆ, ನಾವು ಸಭೆ ಮಾಡ್ತಾ ಇರ್ತೇವೆ.
ಉಪಯೋಗಿಸ್ತಾ ಇದ್ದೀವಿ. ಒಳ್ಳೆಯದು ಅನಿತಾ, ಡಾಕ್ಟರ್ ಅನಿತಾ ಅವರೇ. ಕರ್ನಾಟಕದಿಂದ ಮೂಲ ನೆಲೆಯಿಂದ ದೂರ ಇದ್ದರೂ ಕೂಡ, ದೂರದ ತಿರುವನಂತಪುರದಲ್ಲಿದ್ದರೂ ಕೂಡ ನಾವು ಬೆಳೆದು ಬಂದ ಸಂಸ್ಕೃತಿ ಉಳಿಬೇಕು, ಅದನ್ನು ನಾವು ಮರೆಯಬಾರದು, ಬೆಳೆಸಬೇಕು ಅಂತ ಉದ್ದೇಶದಿಂದ ಮತ್ತೆ ಕನ್ನಡಿಗರೆಲ್ಲ ಈ ತಿರುವನಂತಪುರದಲ್ಲಿ ಒಂದಾಗಿ ಕನ್ನಡ ಭಾಷೆ ಸಂಸ್ಕೃತಿಗೋಸ್ಕರ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇರುವುದು ನಮಗೆಲ್ಲ ತುಂಬ ಸಂತೋಷ ವಿಷಯ.
ಹೌದು ಹೌದು ಹೌದು.
ಈ ಸಂಸ್ಥೆ ಇನ್ನು ಮುಂದೆ ಕೂಡ ಅತ್ಯುತ್ತಮ ರೀತಿಯಲ್ಲಿ ಕರ್ನಾಟಕಕ್ಕೆ ಕೂಡ ಮಾದರಿಯಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತೇವೆ ಈ ಸಂದರ್ಭದಲ್ಲಿ ಹಾರೈಸಿಕೊಂಡು ನಮ್ಮ ಜೊತೆ ಇಷ್ಟು ಹೊತ್ತು ಮಾತಾಡಿದ್ದಕ್ಕೆ ನಿಮಗೆ ಅಭಿನಂದನೆ.
ಧನ್ಯವಾದ.